ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಅಂದ್ರೆ ಸಾಕು, ಮೈಯಲ್ಲೊಂಥರ ರೋಮಾಂಚನ ಮತ್ತೆ ಸಂಚಲನ ಉಂಟಾಗುತ್ತೆ.
ಕರ್ನಾಟಕದಲ್ಲಿ ಒಂಬೈನೂರ ಅರವತ್ತೊಂದು ಓಂ ಶಕ್ತಿ ಭಕ್ತ ಮಂಡಳಿಗಳಿವೆ.
ಅದರಲ್ಲಿ ಪ್ರಮುಖ ಭಕ್ತ ಮಂಡಳಿಗಳಲ್ಲಿ ಒಂದು ನಮ್ಮ ಕೊಳ್ಳೇಗಾಲದ ಈ ಓಂ ಶಕ್ತಿ ಭಕ್ತ ಮಂಡಳಿ.
ಈ ದೇವಸ್ಥಾನ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭ ಆಯಿತು.
ಈ ದೇವಸ್ಥಾನ ಕಟ್ಟೋಕೆ ಪ್ರಮುಖರು ಅಂದ್ರೆ ಭಾನಮ್ಮ ಮತ್ತೆ ಲತಮ್ಮ.
ಭಾನಮ್ಮ ಮತ್ತೆ ಲತಮ್ಮ ಅನ್ನೋರು ಈ ದೇವಸ್ಥಾನನ ಕಟ್ಟಿ ಬೆಳೆಸಿದ್ರು.
ಅವ್ರ ಕಾಲವಾದ ನಂತರ ಈ ದೇವಸ್ಥಾನನ ಹಾಗೆ ಉಳಿಸ್ಕೊಂಡು ಹೋಗ್ತಿರೋದಕ್ಕೆ ಕಾರಣ ಐದು ಪ್ರಮುಖ ಶಕ್ತಿಗಳು. ತಾಯಿ ಸೇವೆನ ಹಲವಾರು ರೀತಿ ಮಾಡ್ತಾರೆ. ಪುಷ್ಪಾರ್ಚನೆ ಮಾಡ್ತಾರೆ, ಬಿಲ್ವಾರ್ಚನೆ ಮಾಡ್ತಾರೆ, ಉಯ್ಯಾಲೆ ಸೇವೆ ಮಾಡ್ತಾರೆ, ಇನ್ನೂ ಅನೇಕ ರೀತಿ ಸೇವೆಗಳು ಮಾಡ್ತಾರೆ. ಹಾಗೆ ಒಂದು ಮುಖ್ಯವಾದ ಸೇವೆ ಓಂ ಶಕ್ತಿಗೆ ಅಂದ್ರೆ ಅದು ಗಂಜಿ ಸೇವೆ. ಈ ಗಂಜಿ ಸೇವೆನ ರಾಜ್ಯಾದ್ಯಂತ ಕರ್ನಾಟಕದಲ್ಲಾಗಿರ್ಬೋದು, ತಮಿಳ್ನಾಡಲ್ಲಾಗಿರ್ಬೋದು ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ಕೊಳ್ಳೇಗಾಲದಲ್ಲಿರೋ ಈ ಪ್ರಸಿದ್ಧ ಓಂ ಶಕ್ತಿ ದೇವಸ್ಥಾನದಲ್ಲಿ ಇವತ್ತು ಗಂಜಿ ಸೇವೆ ಬಹಳ ವಿಜೃಂಭಣೆಯಾಗಿ ನಡೀತಿದೆ. ಎಷ್ಟು ವಿಜೃಂಭಣೆ ಮತ್ತೆ ಅದ್ದೂರಿಯಾಗಿ ನಡೀತಿದೆ ಅಂದ್ರೆ ಈ ಒಂದು ಗಂಜಿ ಸೇವೆಯಲ್ಲಿ ಪಾಲ್ಗೊಳ್ತಿರೋ ಭಕ್ತಾದಿಗಳ ಸಂಖ್ಯೆ ಬರೋಬ್ಬರಿ ಒಂದು ಸಾವಿರ ಜನ.
ನೋಡ್ತಾ ಇದ್ದೀರಾ, ಮಹಿಳಾ ಮಣಿಯರ್ಗಳೆಲ್ಲ ತಾಯಿ ಓಂ ಶಕ್ತಿ ಸೇವೆಗೆ ಎಷ್ಟು ಖುಷಿ ಖುಷಿಯಿಂದ ಓಡಾಡ್ಕೊಂಡು ನಕ್ಕೊಂಡು ತಾಯಿ ಸೇವೆ ಮಾಡೋಕೆ ಕಾಯ್ತಾ ಇದ್ದಾರೆ. ನೋಡಿದ್ರಿ, ಈಗ ಕಳಸ ಪೂಜೆ ಆಯಿತು, ಭಕ್ತಿ ಪೂರ್ವಕವಾಗಿ ಹೋಮ ಆಯಿತು, ಬಿಲ್ವಾರ್ಚನೆ ಆಯಿತು, ಕುಂಕುಮಾರ್ಚನೆ ಆಯಿತು, ಪುಷ್ಪಾರ್ಚನೆ ಆಯಿತು. ಈಗ ಮೇನ್ ಆಗಿ ಗಂಜಿ ಸೇವೆ. ಈ ಒಂದು ಗಂಜಿ ಸೇವೆ ಯಾಕೆ ಮಾಡ್ತಾರೆ?
ಅಮ್ಮನದು ಆಡಿಪುರ ಹುಟ್ಟದಬ್ಬ ಅಮ್ಮನದು, ಅದರಿಂದ ಗಂಜಿ ಸೇವೆ. ಅದನ್ನು ತಗೊಂಡ್ರೆ ತುಂಬ ಒಳ್ಳೇದು, ಅವ್ರವ್ರ ಕುಟುಂಬಕ್ಕೆ ಒಳ್ಳೇದು, ಕುಟುಂಬಕ್ಕೆ ಒಳ್ಳೇದು, ಅವ್ರ ಜನಕ್ಕೆ ಒಳ್ಳೇದು.
ಕುಟುಂಬಕ್ಕೆ ಒಳ್ಳೇದು, ಭೀಕರ ಬರಗಾಲ ಬಂದಿರುತ್ತೆ, ಜನಗಳಿಗೆ ತಿನ್ನಕ್ಕೆ ಅನ್ನ ಇರಲ್ಲ, ಜಾನುವಾರುಗಳಿಗೆ ತಿನ್ನಕ್ಕೆ ಮೇವಿರಲ್ಲ, ಜನಗಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಏನು ತೋಚದೆ ದಿಕ್ ತೋಚದೆ ಕೂತಿರ್ತಾರೆ. ಆಗ ಅವ್ರೆಲ್ರೂ ಕೂಡ ಈ ತಾಯಿ ಓಂ ಶಕ್ತಿ ಮೊರೆ ಹೋಗ್ತಾರೆ. ಆಗ ಅವ್ರು ಕೇಳ್ಕೊತಾರೆ, ಅಮ್ಮ ತಾಯಿ ನಮ್ಗೆ ತಿನ್ನೋಕೆ ಅನ್ನ ಇಲ್ದಿದ್ರು ಪರವಾಗಿಲ್ಲ, ಗಂಜಿ ಆದ್ರೂ ಕೊಡು ಅಂತ ಕೇಳ್ಕೊತಾರೆ. ಎಲ್ರೂ ತಮ್ಮ ತಮ್ಮ ಮನೇಲಿ ಎಷ್ಟಾಗುತ್ತೋ ಅಷ್ಟು ಗಂಜಿನ ಮಾಡ್ಕೊಂಡು ತಾಯಿಗೆ ನೈವೇದ್ಯ ಕೊಡ್ತಾರೆ. ಆಗ ಊರು ಸುಭಿಕ್ಷವಾಗುತ್ತೆ, ಅವ್ರಿಗೆ ತಿನ್ನೋಕೆ ಅನ್ನ ಸಿಗುತ್ತೆ, ಊರು ಸಮೃದ್ಧಿ ಆಗುತ್ತೆ, ಎಲ್ಲಾ ಕಡೆ ಕೂಡ ಬೆಳೆ ಬರುತ್ತೆ. ಸೊ ಅಲ್ಲಿಂದ ಪ್ರಾರಂಭವಾಗಿದ್ದಂತ ಒಂದು ಗಂಜಿ ಸೇವೆ ಇಂದು ನಡೀತಾ ಬರ್ತಿದೆ. ಇದು ಐವತ್ತ ಮೂರನೇ ವರ್ಷದ ಗಂಜಿ ಸೇವೆನ ಮಾಡ್ಕೊಂಡು ಬಂದಿದ್ದಾರೆ. ಗಂಡ್ ದೇವ್ರುಗಳ ಹಬ್ಬದಲ್ಲಿ ತಮಟೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹೆಣ್ ದೇವ್ರುಗಳ ಹಬ್ಬದಲ್ಲಿ ತಮಟೆ ಇರ್ಲೇಬೇಕು. ಅದಿದ್ರೇನೆ ಒಂದು ಬೆಂಕಿ.
ಕೊಳ್ಳೇಗಾಲದಲ್ಲಿ ನಡೀತಿರೋ ಈ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ಓಂ ಶಕ್ತಿ ಮಂಡಳಿಯ ರಾಜ್ಯಾಧ್ಯಕ್ಷರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಅವ್ರು ಬಂದಿದ್ದು ಬಹಳ ಖುಷಿ ಆಯಿತು. ಅವ್ರನ್ನ ಅದ್ಧೂರಿಯಾಗಿ ಸನ್ಮಾನಿಸಿ ದೇವಸ್ಥಾನಕ್ಕೆ ಬರ ಮಾಡ್ಕೊಂಡ್ರು ಅಲ್ಲಿನ ಶಕ್ತಿಯರು. ಅಡಿ ಗಂಜಿ ಸೇವೆ ಮಾಡ್ತಿದ್ದೀರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ದೇವ್ರಿಗೆ ಗಂಜಿ ಸೇವೆ ಮಾಡ್ತಾ ಇದ್ವಿ, ಒಳ್ಳೇದಾಗ್ತಿದೆ. ಹನ್ನೆರಡು ವರ್ಷದಿಂದನೂ ಮಾಡ್ತಾ ಇದ್ವಿ.
ತಾತ, ನೀವೆಷ್ಟು ವರ್ಷದಿಂದ ಈ ಒಂದು ಗಂಜಿ ಸೇವೆ ಮಾಡ್ತಾ ಇದ್ದೀರಾ?
ಎಂಟು ವರ್ಷದಿಂದ ಮಾಡ್ತಾ ಇದ್ದೆ.
ಹೇಗ್ ಅನ್ಸುತ್ತೆ ಈ ಒಂದು ಗಂಜಿ ಸೇವೆ ಫಸ್ಟ್ ಟೈಮ್ ಇಷ್ಟೊಂದು ಗ್ರ್ಯಾಂಡ್ ಆಗಿ ನಡೀತಿದೆಯಲ್ಲ?
ಇದರಿಂದ ನಾನು ಇವಾಗ ಮುಂದೆ ಬಂದಿದ್ದೀನಿ.
ಬಂದಿದ್ದೀರಾ ಮುಂದೆ? ಒಳ್ಳೇದಾಗಿದ್ಯಾ?
ಒಳ್ಳೇದಾಗ್ತಿಂದಾನೇ ಬಂದೆ.
ಒಳ್ಳೇದಾಗ್ತಿರೋದಕ್ಕೆ ಬಂದಿರೋದು ಅಂತ ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡಿ.
ನಾವು ಖುಷಿಯಿಂದ ಅಮ್ಮನ ಸೇವೆ ಮಾಡ್ತಾ ಇದ್ದೀನಿ ಸಂತೋಷದಿಂದ. ನಾನು
ಸಂತೋಷದಿಂದ. ಒಳ್ಳೇದಾಗಿದ್ಯಾ?
ನನಗೆ ಒಳ್ಳೇದಾಗಿದೆ ದೇವ್ರು.
ನೋಡ್ತಾ ಇದ್ದೀರಾ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇಷ್ಟೊಂದು ಜನ ಸೇರಿದ್ದಾರೆ ಅಂದ್ರೆ, ಈ ಗಂಜಿ ಸೇವೆ ಮಾಡೋಕೆ ಸೇರಿದ್ದಾರೆ ಅಂದ್ರೆ, ಈ ಗಂಜಿನ ಹೊರೋದ್ರಿಂದ, ಈ ಗಂಜಿನ ತಲೆ ಮೇಲೆ ಇಟ್ಕೊಳ್ಳೋದ್ರಿಂದ, ಸೇವೆ ಮಾಡೋದ್ರಿಂದ ಎಷ್ಟು ಒಳ್ಳೇದಾಗ್ತಿದೆ ಅಂತ ನಮ್ಗೆ ಇಲ್ಲಿ ಗೊತ್ತಾಗ್ತಿದೆ. ನೋಡ್ತಾ ಇದ್ದೀರಾ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದಂತ ಅಜ್ಜಿವರೆಗೂ ಸೇರಿದ್ದಾರೆ. ತಾತ ಕೂಡ ಬಂದಿದ್ದಾರೆ, ಹಾಗೆ ಪುಟ್ಟ ಮಗು ಕೂಡ ಬಂದಿದೆ. ಎಲ್ರು ಕೂಡ ಓಂ ಶಕ್ತಿ ಅನ್ನೋ ಹೆಸರಲ್ಲಿ ಗಂಜಿ ಸೇವೆ ಮಾಡೋಕೆ ಇಷ್ಟು ಉತ್ಸಾಹಕತೆಯಿಂದ ಬಂದಿದಾರಲ್ಲ, ಅದೇ ನೋಡೋ ಖುಷಿ ಆಗುತ್ತೆ. ಯಾಕೆಂದ್ರೆ ಇಷ್ಟು ಜನ ಸೇರಿದ್ದಾರೆ ಅಂದ್ರೆ, ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಸೇರ್ತಿದ್ದಾರೆ ಅಂದ್ರೆ ಆ ಗಂಜಿ ಸೇವೆ ಮಾಡೋದ್ರಿಂದ ಇವ್ರಿಗೆಲ್ಲ ಒಳ್ಳೇದಾಗ್ತಿದೆ ಅಂತಾನೆ ಅರ್ಥ.
ಕೊಡಕ್ಕೆ ಆಗೋದಿಲ್ಲ.
ಇಷ್ಟೊತ್ತವರೆಗೂ ಕಾಯ್ತಿದಂತ ಗಂಜಿ ಸೇವೆ ಈಗ ಪ್ರಾರಂಭವಾಗಿದೆ. ನೋಡ್ತಾ ಇದ್ದೀರಾ, ಗಂಜಿಗಳನ್ನೆಲ್ಲ ತಮ್ ತಮ್ ತಲೆ ಮೇಲೆ ಇಟ್ಕೊಂಡು ಎಲ್ರು ಕೂಡ ಓಂ ಶಕ್ತಿ ಅನ್ನೋ ಭಕ್ತಿ ಭಾವದಲ್ಲಿ ಮುಳುಗಿ ಈಗ ಒಂದು ಮೆರವಣಿಗೆ ಹೋಗಕ್ ರೆಡಿ ಆಗಿದ್ದಾರೆ.
ನೋಡ್ತಾ ಇದ್ದೀರಾ, ಈಗ ಈ ಗಂಜಿ ಸೇವೆ ಶುರುವಾಗಿದೆ. ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಫುಲ್ ಭಕ್ತಿಯಿಂದ ಒಂದು ಜೋಶಲ್ಲಿ ತಮಟೆ ಸೌಂಡ್ಗೆ ಗಂಜಿನ ತಮ್ಮ ತಲೆ ಮೇಲೆ ಇಟ್ಕೊಂಡು ಬರ್ತಾ ಇದ್ದಾರೆ.
ನೋಡಿ, ಅವಲಕ್ಕಿ ಅವರು ನನಗೂ ಒಳ್ಳೆ ಕೂಡ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಅವರು ಇಲ್ಲಿ ಗಂಜಿಯನ್ನ ಇಟ್ಕೊಂಡಿದ್ದಾರೆ. ಕಾರಣಾಂತರಗಳಿಂದ ನಾನು ಅದನ್ನ ಇಟ್ಕೊಳಕ್ ಆಗಿರ್ಲಿಲ್ಲ. ಇವಾಗ ನಮ್ಮ ಅವಲಕ್ಕಿ ಅವ್ರಿಗೆ, ನಮ್ಮ ಪವಲಕ್ಕಿ ಅವ್ರಿಗೆ ಒಳ್ಳೇದಾದ್ರೆ ನಂಗೂ ಕೂಡ ಒಳ್ಳೇದಾದಂಗೆ.
ದಯವಿಟ್ಟು ಕ್ಷಮೆ ಇರ್ಬೇಕು, ಗಂಜಿನ ನಾನು ತಲೆ ಮೇಲೆ ಇಟ್ಕೋಬೇಕಾಗಿತ್ತು, ಬಟ್ ತಲೆ ಮೇಲೆ ಇಟ್ಕೊಂಡ್ರೆ ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ. ಅದಕ್ಕೆ ತಾಯಿ ಓಂ ಶಕ್ತಿ ಕ್ಷಮೆ ಕೇಳ್ತಾ ಈಗ ಎಲ್ಲರೂ ಕೂಡ ಎಲ್ಲರ ಮೈ ಮೇಲೆ ಕೂಡ ಒಂಥರ ದೇವ್ರ ತರ ಬಂದು ಎಲ್ಲರೂ ಕುಣಿತಾ ಇದ್ದಾರೆ. ಬಹಳ ಒಂಥರ ರೋಮಾಂಚನ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಆ ಇನ್ನು ಎರಡು ಆಗುತ್ತೆ ಅಂತ ಅಲ್ಲ ನೋಡೋಣ. ಆದಿಪರ ಶಕ್ತಿಯೇ, ಆದಿಪರ ಶಕ್ತಿಯೇ. ನೋಡ್ತಾ ಇದ್ದೀರಾ, ನೂರಾರು ಜನ ಆ ಒಂದು ಗಂಜಿನ ಇಟ್ಕೊಂಡು ಬರ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಲ್ರು ಕೂಡ ಎಷ್ಟು ಭಕ್ತಿ ಭಾವದಲ್ಲಿದ್ದಾರೆ. ಒಂದ್ ರೌಂಡು ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಲ್ಲ ಕೂಡ ರೆಡ್ ಅಲ್ಲಿ ಇದಾರೆ, ರೆಡ್ ಎಲ್ಲೋ. ಎಲ್ಲರ ಮೈ ಮೇಲೆ ಕೂಡ ಈಗ ದೇವರು ಬಂದಿದೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಒಂದು ಶಕ್ತಿ ಒಬ್ಬ ಮಾನವನ ದೇಹದ ಮೇಲೆ ಅದು ಬರಕ್ಕೆ ಸಾಧ್ಯನೇ ಇಲ್ಲ. ಏನಂದ್ರೆ ಈ ಎಂಜಾಯ್ ಮಾಡ್ಕೋಬೇಕು, ಈ ತಳ್ಳಾಟ ನೂಕಾಟನ ಎಂಜಾಯ್ ಮಾಡ್ಕೊಂಡಾಗ ಅದು ತಳ್ಳಾಟ ತರ ಅಂತಲ್ಲ, ಈಗ ಹೋಗ್ತಾ ಇದೀವಿ ಈಗ. ಒಬ್ಬೊಬ್ರೇ ಬನ್ನಿ, ಒಬ್ಬೊಬ್ರೇ ಬನ್ನಿ. ಹಾ, ಓಕೆ, ಆಗೋಯ್ತು. ಬರಬೇಕು, ಬಂದ್ವಿ, ಒಂದೊಳ್ಳೆ ಖುಷಿ ಆಯ್ತು. ಹಾ, ಸೂಪರ್ ಆಗಿತ್ತು, ಭರ್ಜರಿ ಆಗಿತ್ತು. ಮೆರವಣಿಗೆ ಅಂತೂ ಭರ್ಜರಿ ಆಗಿತ್ತು. ಆದ್ರೆ ಕೊನೆ ಟೈಮಲ್ಲಿ ಸ್ವಲ್ಪ ತಳ್ಳಾಟ ನುಗ್ಗಾಟ ಆಯ್ತು. ಬಟ್ ಆದ್ರೂ ಅದನ್ನ ಅದನ್ನ ಎಂಜಾಯ್ ಮಾಡಿದ್ವಿ ನಾವು. ಇಷ್ಟು ಇಷ್ಟೆಲ್ಲ ಭಕ್ತಿಯಿಂದ ಬಂದು ಬಂದೋಸಿ ಈ ಟೈಮಲ್ಲಿ ಯಾಕೆ ಕೋಪ ಮಾಡ್ಕೋಬೇಕು? ಈಗ ಅವರು ಭಕ್ತಿಯಿಂದ ತಲೆ ಮೇಲೆ ಹೊತ್ಕೊಂಡು ತಂದಂತ ಒಂದು ಗಂಜಿನ ಇಲ್ಲಿ ಅರ್ಪಿಸ್ತಾ ಇದ್ದಾರೆ. ನಮ್ಮ ಹಿಂದೂ ಕಲ್ಚರಲ್ಲಿ ಏನಪ್ಪಾ ಅಂದ್ರೆ ಒಂದು ಚಿಕ್ಕ ಪೂಜೆ ಆದ್ರೂ ಕಡೆಯಲ್ಲಿ ಪ್ರಸಾದ ವಿನಿಯೋಗ ಮಾಡೇ ಮಾಡ್ತಾರೆ. ಹಾಗೆ ಇಲ್ಲೂ ಕೂಡ ಬರೋಬ್ಬರಿ ನಾಲ್ಕು ಸಾವಿರ ಜನಕ್ಕೆ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಿದೆ. ಆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹೇಗ್ ನಡೀತಿದೆ ಅಂತ ನೋಡೋಣ ಬನ್ನಿ.
ನಾವು ನಿನ್ನೆಯಿಂದ ನೋಡ್ತಾ ಇದ್ದೀವಿ, ಮೊನ್ನೆಯಿಂದ ಈ ದೇವಸ್ಥಾನದಲ್ಲಿ ಈ ಪ್ರತಿ ದಿವಸ ಎ ಟು ಝೆಡ್ ಏನು ಕೆಲಸ, ವರ್ಷದಿಂದ ಪಾತ್ರೆ ತೊಳೆಯೋದ್ರಿಂದ, ಹೂವು ಕಟ್ಟೋದ್ರಿಂದ, ರಾತ್ರಿ ಹಗಲು ರಂಗೋಲಿ ಬಿಡೋದು, ಹೆಣ್ಮಕ್ಳು ಕೂಡ ಬಿಟ್ಟಿದ್ದು ನಾನು ನೋಡಿಲ್ಲ. ಆ ಕೆಲಸ ಎಲ್ಲ ಮಾಡಿದ್ದಕ್ಕೆ ಈ ಎಂ ಎಸ್ ಎಂ ಕರ್ನಾಟಕದ ಪರವಾಗಿ ಉದಯ್ ಕುಮಾರ್ ಸರ್ ಅವರನ್ನ ಅವರಿಗೆ ಸನ್ಮಾನ.
ಬಹಳ ಹೆಮ್ಮೆ ಇದೆ. ಒಂದು ಹೆಂಗಸರು ಇಷ್ಟು ಇದು ನಡೆಸ್ತಾ ಇದ್ದಾರೆ ಅಂದ್ರೆ ಆ ಅಮ್ಮನ ಆಶೀರ್ವಾದ.